ಮಾಲೂರಿನ ಕಾರ್ಮಿಕರ ಹೋರಾಟ, 81 ಕುಟುಂಬಗಳ ಜೀವನದ ಹೋರಾಟ, ನ್ಯಾಯ ಸಿಗದ ಕಣ್ಣೀರು. ಮಳೆ ಬಿದ್ದರೂ, ಬಿಸಿಲು ಹೊತ್ತರೂ ಒಂದು ಚಿಕ್ಕ ಪಟ್ಟಣದಲ್ಲಿ, ಮಾಲೂರಿನಲ್ಲಿ 81 ಕಾರ್ಮಿಕರ ಕಣ್ಣುಗಳಲ್ಲಿ ಇಂದಿಗೂ ಒಂದೇ ಕನಸು ಜೀವಂತವಾಗಿದೆ: ನ್ಯಾಯದ ಭರವಸೆಯ ಕನಸು. ಹೌದು ಸ್ನೇಹಿತರೆ, ಇದು ಕೇವಲ ಹೋರಾಟದ ಕಥೆಯಲ್ಲ, ಇದು ಬದುಕಿನ ಹೋರಾಟ. 61 ಕಾರ್ಮಿಕರ ಹೋರಾಟ. ಮಾಲೂರಿನ ವರ್ಗ ಅಟ್ಯಾಚ್ಮೆಂಟ್ ಪ್ರೈವೇಟ್ ಲಿಮಿಟೆಡ್. ಒಮ್ಮೆ ಕಾರ್ಮಿಕರ ನಗೆಗಡಲಿಂದ ತುಂಬಿದ್ದ ಈ ಕಾರ್ಖಾನೆ ಇಂದು ಕಾನೂನು ಬಾಹಿರವಾಗಿ ಮುಚ್ಚಲ್ಪಟ್ಟಿದೆ. ಒಂದು ಕ್ಷಣದಲ್ಲಿ ಎಲ್ಲವೂ ಬದಲಾಯಿತು. ಮನೆಗೆ ತಿಂಡಿ ತರುವ ಕೈಗಳು ಇಂದೀಗ ಪ್ಲೇ ಕಾರ್ಡ್ ಹಿಡಿದು ನ್ಯಾಯ ಬೇಡುತ್ತಿವೆ. ಇಂದಿಗೆ ಹೋರಾಟದ 55ನೇ ದಿನ. ಮಳೆಯಲ್ಲಿ ನಿಂತರು, ಬಿಸಿಲಿನಲ್ಲಿ ಕರಗಿದರು ಅವರು ಅಷ್ಟೇ ಹೋರಾಟದಲ್ಲಿದ್ದಾರೆ. 81 ಜೀವಗಳು ಪ್ರತಿದಿನ ತಮ್ಮ ಬಾಳಿನ ಕಷ್ಟದ ಕಥೆಯನ್ನು ಕಾಗದದ ಪೋಸ್ಟರ್ಗಳಲ್ಲಿ ಬರೆದುಕೊಂಡಿದ್ದಾರೆ. ಒಬ್ಬ ಅಣ್ಣ ಹೇಳಿದ, "ನಾವು ಕೆಲಸ ಕೇಳುತ್ತಿದ್ದೇವೆ, ದಯೆ ಬೇಡುತ್ತಿದ್ದಿಲ್ಲ." ಅವನ ಕಣ್ಣೀರು ಹೇಳುತ್ತದೆ, ಅವನ ಮಕ್ಕಳು ಊಟವಿಲ್ಲದೆ ನಿದ್ರೆ ಹೋಗಿದ್ದಾರೆ. ವರ್ಗ ಕಂಪನಿಯ ಮಾಲೀಕರು ಕಾರ್ಮಿಕರಿಗೆ ಯಾವುದೇ ಮುನ್ನೋಟ ನೀಡದೆ ಕಾರ್ಖಾನೆಯನ್ನು ಬಾಗಿಲು ಮುಚ್ಚಿದರು. ಕಾನೂನು ಬಾಹಿರವಾಗಿ ಯಾವುದೇ ಪರಿಹಾರವಿಲ್ಲದೆ ಈ ಜನರನ್ನು ನೇರವಾಗಿ ಬೀದಿಗೆ ತಳ್ಳಿದರು. ನಮ್ಮ ದೇಶದ ಕಾನೂನು ಕಾರ್ಮಿಕರ ಹಕ್ಕುಗಳನ್ನು ಕಾಪಾಡಲು ನಿರ್ಮಿಸಲ್ಪಟ್ಟಿತ್ತು. ಆದರೆ ಇಲ್ಲಿ ಕಾನೂನು ಬಾಗಿಲು ಮುಚ್ಚಿದೆ, ನ್ಯಾಯದ ಬಾಗಿಲು ತೆರೆದಿಲ್ಲ. ಇದುವರೆಗೂ ಯಾವುದೇ ಅಧಿಕಾರಿಗಳು ಬಂದು ಅವರ ಮಾತು ಕೇಳಿಲ್ಲ. ಸರ್ಕಾರದ ಕಚೇರಿಗಳು ಮೌನವಾಗಿವೆ. ಭ್ರಷ್ಟ ಅಧಿಕಾರಿಗಳ ಕಣ್ಣಿಗೆ ಈ ಹೋರಾಟದ ಬೆವರು ಕಾಣಿಸುತ್ತಿಲ್ಲ. ಜನರ ರಕ್ಷಣೆಗೆ ನಿರ್ಮಿತವಾದ ವ್ಯವಸ್ಥೆಯೇ ಇಂದು ಅನ್ಯಾಯಕ್ಕೆ ಮೌನ ಸಹಭಾಗಿಯಾಗಿದೆ. ಆದರೆ ಹೌದು, ಹೋರಾಟ ಎಂದರೆ ಹಿನ್ನಡೆಯಲ್ಲ, ಅದು ಬದುಕಿನ ನಂಬಿಕೆ. ಈ 81 ಕಾರ್ಮಿಕರು ನಂಬಿದ್ದಾರೆ, ಒಂದು ದಿನ ನ್ಯಾಯ ಬಾಗಿಲು ತೆರೆಯುತ್ತದೆ. ಅವರು ಹೇಳುತ್ತಾರೆ, ನಮ್ಮ ಜೀವ ಹೋಗಬಹುದು, ಆದರೆ ಹೋರಾಟ ನಿಲ್ಲುವುದಿಲ್ಲ. ಇದು ಕೇವಲ ಕಾರ್ಖಾನೆ ವಿಚಾರವಲ್ಲ, ಇದು ಮಾನವೀಯತೆಯ ಪರೀಕ್ಷೆ.
ಸ್ನೇಹಿತರೆ, ನೀವು ಈ ವಿಡಿಯೋ ನೋಡುತ್ತಿದ್ದರೆ ಈ ಹೋರಾಟ ನಿಮ್ಮದೂ ಆಗಬೇಕು. ಈ ಜನರು ಕೇವಲ ತಮ್ಮ ವೇತನಕ್ಕಾಗಿ ಅಲ್ಲ, ನ್ಯಾಯಕ್ಕಾಗಿ ನಿಂತಿದ್ದಾರೆ. ಅವರ ಹಕ್ಕಿನ ಆಹಾರಕ್ಕಾಗಿ ಹೋರಾಡುತ್ತಿದ್ದಾರೆ. ಆದರೆ ಸರ್ಕಾರ ನೋಡುತ್ತಿಲ್ಲ, ಅಧಿಕಾರಿಗಳು ಕೇಳುತ್ತಿಲ್ಲ. ಆದರೆ ನೀವು ಕೇಳಬಹುದು, ನೀವು ಹಂಚಬಹುದು. ಮಾಲೂರಿನ ಈ ಹೋರಾಟವನ್ನು ಸರ್ಕಾರಕ್ಕೆ ಮುಟ್ಟುವ ತನಕ ಶೇರ್ ಮಾಡಿ. ನ್ಯಾಯದ ಧ್ವನಿ ಎಲ್ಲೆಡೆ ಕೇಳಿಸಲಿ. ಮಾಲೂರು ಕೇಳುತ್ತಿದೆ ನ್ಯಾಯ ಬೇಕು ಎಂಬ ಕೂಗು. ಈ ಕೂಗನ್ನು ದೇಶದ ಪ್ರತಿಯೊಂದು ಕಿವಿಗೂ ತಲುಪಿಸುವುದು ನಮ್ಮ ಹೊಣೆ. ಕಾರ್ಮಿಕರ ಕಣ್ಣೀರು ಒಣಗುವ ತನಕ ಈ ಹೋರಾಟ ನಿಲ್ಲುವುದಿಲ್ಲ ಮತ್ತು ಈ ವಿಡಿಯೋ, ಈ ಕತೆ ಅವರ ಧ್ವನಿಯಾಗಲಿ. ನ್ಯಾಯಕ್ಕಾಗಿ ಹೋರಾಟ. ಮಾಲೂರಿನ ಕಾರ್ಮಿಕರಿಗೆ ಬೆಂಬಲ ನೀಡಿ. Justice for Malur workers. Workers fight social justice.
ವರ್ಗ ಮ್ಯಾನೇಜ್ಮೆಂಟ್, ವರ್ಗ ಮ್ಯಾನೇಜ್ಮೆಂಟ್.